ಏನು ಯಜಮಾನ, ಆರಾಮದಿಯಾ?
ನೀವು ಆರಾಮದ್ರೇನ್ರಿ?
ಏ ಆರಾಮದೀನಿ ಬಿಡಪ್ಪ. ಒಂದು ಕಟ್ಟು ಗಣೇಶ್ ಬಿಡಿ, ಒಂದು ಕಡ್ಡಿ ಪಾಟ್ನೆ ಕೊಡು, ಉಳಿದ ಚಿಲ್ಲರೆ ಕೊಡು.
ಆಯ್ತು ಆಯ್ತು ಸರ್.
ಮತ್ತೇನು ಸಮಾಚಾರ?
ನಿಮ್ಮ ಸಾವ್ಕಾರ ಹೆಂಗದನ್ರಿ?
ಏ ನಮ್ಮ ಸಾಹುಕಾರ ಏನಪ್ಪ ಭಾಳ ಚೆನ್ನಾಗ್ಯದಾನ. ಮೊದ್ಲು ಸಾಹುಕಾರಕ್ಕೂ ಈಗ ನೋಡಿದ್ರೆ ಭಾಳ ಚಂದ ಅದ ನೋಡಿ, ಭಾಳ ಒಳ್ಳೆ ರೀತಿಯಲ್ಲಿ ನೋಡ್ಕೊಂತ ನಮ್ಮನ್ನ.
ಹಾಂ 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 ಆಯ್ತು ಆಯ್ತು ಆಯ್ತು.
ಕೆಲಸ ಐತಿ, ಬರ್ತೀನಿ. ಹಾಂ, ಮತ್ತೆ ಭೇಟಿಯಾಗೋಣ.
ಹಾಂ ಹೋಗಿ ಬರ್ರಿ ಹೋಗಿ ಬರ್ರಿ.
ಏ ರಮಣ,
ಹಾಂ, ಯಾಕಪ್ಪ ಹನುಮಂತ, ಆರಾಮದಿಪ್ಪ?
ಆರಾಮದಿಲ್ಲ? ಆರಾಮದಿಲ್ಲ?
ಊರಾಗ ಬಂದಿದ್ದೇನ?
ಊರಾಗ ಬಂದೆ, ಬಿಡಿಪಟ್ನ ಆಗಿದ್ವು ಕೊಡಿ, ಅದಕ್ಕೆ ಬಂದೆ ನೋಡು, ತಗೊಂಬಂದೆ.
ಹಾಂ, ನಾನು ಎತ್ತಿಗೆ ಮೇವು ತರಕ್ಕೆ ಹೊಂಟೀನಪ್ಪ.
ಹ್ಞೂ, ಮತ್ತೆ ಎಲ್ಲ ಆರಾಮದಿ ನೋಡು.
ಮತ್ತೆ ಆರಾಮದ ಇಲ್ಲ? ಹಾಂ, ಮತ್ತು ಸಾವ್ಕಾರ, ನಿಮ್ಮ ಸಾವ್ಕಾರ ಹೇಗದನ?
ಏ ದೋಸ್ತ, ದೇವ್ರದಂಗೆ ಅದ ನಮ್ಮ ಸಾವ್ಕಾರ, ಭಾಳ ಬಂಗಾರ ಆಗ್ಯಾನ.
ಹಾಂ, ಏ ನೀನು ಭಾಳ ಬಂಗಾರ ಆತು ಬಿಡಪ್ಪ.
ಅದ ಎಲ್ಲಿ ಭೂಮಿಯಲ್ಲಿ ತಾನೇ ಮಾಡ್ತಾನೆ ಅನ್ಕೊಂಡಿದ್ದೆ, ಒಂದು ಆರು ಎಕರೆ ಬಿಟ್ಟ ನನಗೂ, ತಾನಿಷ್ಟು ಮಾಡ್ತಾನ.
ಹಾಂ ಹಾಂ ಹಾಂ
ಒಬ್ರಿಗೊಬ್ಬರು ಹಂಗ ಸಹಾಯ ಮಾಡ್ಕೊಂತ ಹೊಂಟಿ ನೋಡು, ಚಂದ ಇದಪ್ಪ ನಮ್ಮ ಸಾವ್ಕಾರ ಬಂಗಾರ.
ಹಾಂ, ಆತು ಬಿಡಪ್ಪ. ಹಂಗಾರ ಒಂದು ಅಡು ಬೀಡಿ ಕೊಡಪ್ಪ ಹಂಗಾರೆ, ನಾನು ಹೊಕ್ಕಿದ್ದೆ.
ಏ ತಗೊಳ್ಳೋ.
ಕೊಡು ಮತ್ತೆ.
ಅದು ಏನು ಮಾಡಿದೆ?
ಹ್ಞೂ ಹ್ಞೂ
ಹಾಂ, ಹಂಗೆ ಹುಷಾರು ನೋಡು.
ಹ್ಞೂ ಹ್ಞೂ ಹ್ಞೂ
ಹಾಂ, ಬಾ ಮತ್ತೆ, ನಾನು ಬರ್ತೀನಿ. ಹಾಂ, ಅವಾಗ ಕಾಣ್ತಾರೆ.
ಹ್ಞೂ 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 ಹ್ಞೂ.
ಎಲ್ಲಿ ಒಂದು ನಮ್ಮ ಹನುಮಂತಪ್ಪಣ್ಣ ಯಾವಾಗ ನೋಡು ಬರೀ ಕೆಲಸ ಕೆಲಸ ಕೆಲಸದಾಗ ಇರ್ತಾನೆ.
ಅಯ್ಯೋ, ಸಾವ್ಕಾರ ಬಂದ್ಬಿಟ್ರಲ್ಲ.
ಬಾ ಹನುಮಂತಣ್ಣ, ಬಾ ಕೂಡ್ ಬಾ.
ನಮಸ್ಕಾರ ಸಾವ್ಕಾರ. ಇಲ್ಲ ಸಾವ್ಕಾರ, ಕೂಡು ಸಾವ್ಕಾರ. ಇಲ್ಲ ಕೂಡು ಸಾವ್ಕಾರ.
ಹನುಮಂತಪ್ಪಣ್ಣ, ನಿನಗೆ ಗೊಬ್ಬರ ಬೇಕಂತ ಹೇಳಿದ್ದೆಲ್ಲ ಹೊಲಕ್ಕೆ, ಈಗ ನನ್ನ ಹೊಲಕ್ಕೆ ಎಷ್ಟು ಬೇಕು ಅಷ್ಟು ಹೋಗಿ ಅಲ್ಲಿ ಬುಕ್ಕ ತಗೊಂಡು ಹೋಗಿ ಅಂಗಡಿಯಾಗ ತಗೊಂಬಂದ್ಬಿಡು.
ಹೇಳು ಸಾವ್ಕಾರ.
ಹಾಂ, ಹಂಗೆ ಮತ್ತೆ ನಿನ್ನ ಹೊಲಕ್ಕೂ ಬೇಕಲ್ಲ, ನಿನಗೂ ಬೇಕಲ್ಲ, ತಗೊಂಡು ಬಂದು ಅಲ್ಲಿ ಲೆಕ್ಕ ಹಚ್ಚಿ ಬಂದ್ಬಿಡು.
ಆಗಲಿ ಸಾವ್ಕಾರ. ಹೌದು ಸಾವ್ಕಾರ, ಬೇಕು.
ನಿಂದು ಲೆಕ್ಕ ಬೇರೆ ಇರ್ತೈತಿ, ನಂದು ಬೇಕು ಲೆಕ್ಕ ಬೇರೆ ಇರ್ತೈತಿ, ಹೋಗಿ ತಗೊಂಬಂದ್ಬಿಡು. ಹಾಂ
ಅಷ್ಟೇ ಆಗಲಿ ಸಾವ್ಕಾರ, ಅಷ್ಟೇ ಆಗಲಿ.
ಹನುಮಂತಣ್ಣ, ಈಗ ಗೊಬ್ಬರ ಸಿಗೋವಲ್ತ, ಲೇಟ್ ಮಾಡ್ಕ್ಯಂತ ಕುಂದ್ರಬೇಡ, ಹೋಗಿ ಹಾಕ್ಯಂಬಂದ್ಬಿಡು.
ಹೇಳು ಸಾವ್ಕಾರ. ಹೌದು,
ಆ ಕಡೆ ಹೊಲಕ್ಕೆ ಈ ಕಡೆ ಹೊಲಕ್ಕೆ.
ಆಗಲಿ ಸಾವ್ಕಾರ.
ನಾನು ಕರೆ ಹೊಲಕ್ಕೆ ಹೋಗಿ ಬಂದ್ಬಿಡ್ತೀನಿ, ಸ್ವಲ್ಪ ಕೆಲಸ ಐತಿ, ಬರಲಾ?
ಹೋಯ್ ಬರ್ರಿ ಸಾವ್ಕಾರ, ಹೋಯ್ ಬರ್ರಿ ಸಾವ್ಕಾರ, ನಾನು ಈಗ ಬಂದ್ಬಿಡ್ತೀನಿ.
ಹ್ಞೂ ಆಯ್ತು ಆಯ್ತು.
ಸರಿ ಸಾವ್ಕಾರ.
ಎಲ್ಲ ನಿಮ್ಮ ಸೌಕರ?
ಅಯ್ಯೋ, ಕರೆ ಹೊಲ್ದಾಗ ಹೋದ್ನಂತ ಹೋದ್ನಪ್ಪ, ಮುಂಜಾನೆ ಹೋಗ್ಯಾನ.
ಹೌದಾ?
ಫೋನ್ ಮಾಡಿಲ್ಲ ನಿನಗೆ ಮತ್ತೆ?
ಇಲ್ಲ, ನಾನು ಇಲ್ಲೇ ಅದ ಅಂತ ಬಂದೆ.
ಇಲ್ಲ, ನಾನು ಇಲ್ಲಿ ಕೆಲಸ ಮಾಡೋಕೈತೆ, ಕರೆ ಹೊಲ್ದಾಗ ಹೋಗ್ನಂದ, ಹೋಯ್ ಬರ್ರಿ ಸಾರಪ್ಪ ಅಂತ ಅಂದೆ ನೋಡು.
ಹ್ಞೂ ಹ್ಞೂ ಫೋನ ಮಾಡ್ತಡಿ ಮತ್ತೆ, ಎಲ್ಲಿ ಅದ ನನ್ನ ಆತ?
ಮಾಡಿ ಮಾಡಿ.
ಹಾಂ, ಆಹಾ, ಈ ಬೆಳೆಗಳು ನೋಡಿದ್ನಿ ಅಂದ್ರೆ ಸ್ವರ್ಗ ಸ್ವರ್ಗ ಹೊಟ್ಟಿ ತುಂಬಿದಷ್ಟು ಸಂತೋಷ ಆಗ್ತೈತಿ ನೋಡಿ. ಹಾಂ, ಬರೀ ಇದೇ ಸಂತೋಷದಾಗಿದ್ರೆ ಹೆಂಗ? ನಮ್ಮ ಹನುಮಂತಣ್ಣಗೆ ಹೇಳಿ ಆಳು ಕರೆಸಿ ನಾಳೆ ಗೊಬ್ಬರ ಇಡಿಸೋ ವ್ಯವಸ್ಥೆ ಮಾಡ್ಬೇಕು ನಾನು. ಸರಿ, ಹೇಳಪ್ಪ ಶಿವ.
ಹಲೋ, ಎಲ್ಲಿದೆಪ್ಪ?
ಹಾಂ, ಇಲ್ಲೇ ಕರೆ ಹೊಲ್ದಾಗಿದ್ನ ಹೇಳ.
ಕರೆ ಹೊಲ್ದಾಗ ಅದ ಇಲ್ಲೇ ಅಂತ ಈ ಹೊಲ್ದಾಗ ಬಂದ್ಬಿಟ್ಟೆ.
ಯಾಕ ನಾನು ಅಲ್ಲೇ ಊರಾಗ ಬರ್ತನೋ ಈಗ?
ಏ ಸ್ವಲ್ಪ ಕೆಲಸ ಐತಿ, ಅಲ್ಲೇ ಬರ್ತಡಿ ಇರಪ್ಪ,
ಹೌದಾ? ಹಂಗಂದ್ರ ಕರೆ ಹೊಲ್ದಾಗ ಬೇನ್ ಗಿಡ ತಾಳ ಕಟ್ಟಿ ಕುಂತಿರ್ತನ, ಬಂದ್ಬಿಡು. ಸರಿ, ಬಾ ಬಾ ಇಲ್ಲೇ ಬಾ, ಕರೆ ಹೊಲ್ದಾಗ ಬಾ.
ಬರ್ತಡಿ. ಹ್ಞೂ ಬಂತಡಿ.
ಎಷ್ಟು ಅವಸರ ಮಾಡ್ತಾನೆ, ಏನು ಕೆಲ್ಸ ಇತ್ತ ಏನು?
ನೀನು ಇಲ್ಲೇದಲ್ಲೇ ಕೊಡಿ, ನಾನು ಆ ಕಡೆ ಹೊಲ್ದಾಗ ಹೋಗಿ ಬಂದೆ.
ಮತ್ತೆ ಕರೆ ಹೊಲ್ದಾಗ ಅದೇನಿ ಬಾ ಅಂತ ಹೇಳಿದ್ನಲ್ಲ ನಿನಗೆ.
ಇಲ್ಲ, ನಾನು ಆ ಕಡೆ ಹೊಲ್ದಾಗ ಅಂದೆ, ಮತ್ತೆ ಹನುಮಂತಪ್ಪ ಇದ್ದ ಇಲ್ಲ ಸಾವ್ಕಾರ ಆ ಕಡೆ ಅದ ಹೋಗಿ ಕರೆ ಹೊಲ್ದಾಗ ಅಂದ.
ಹಾಂ,
ಕರೆ ಹೊಲ ಕೆಂಪು ಹೊಲ ನೀವು ಒಂದು ನಾಲ್ಕು ಹೊಲ ಮಾಡಿಬಿಟ್ರಿ, ಯಾ ಕಡೆ ಹೋಗಿ ಗೊತ್ತಾಗಲ್ತು ನಿಮ್ಮದು.
ಇರ್ಲ ಬಾ, ಮತ್ತೆ ಏನು ಮಾಡ್ದೆ?
ಹ್ಞೂ
ಏನು ಅಷ್ಟು ಅರ್ಜೆಂಟ್? ನಾನು ಊರಾಗ ಬರ್ತಾ ಅಂದ್ನಪ್ಪ ನೀನು.
ಊರಾಗ ಅಲ್ಲ ಅಲ್ಲಿ ಅದು ಸ್ವಲ್ಪ ನಂದು ಪರ್ಸ್ನಲ್ ಐತಿ, ಹಂಗಾಗಿ ಇಂತಕ್ಕೆ ಬಂದೆ ನಾನು.
ಹೌದಾ?
ಹ್ಞೂ
ಬಾ, ಅಲ್ಲಿ ಗುಡಿತೆ ಕುಂತ್ಕೊಂಡು ಮಾತಾಡೋಣ ನಡಿ ನಡಿ.
ಬಾ, ಅಲ್ಲೇ ಹೋಗ್ಬಿಡಮ್ಮ ಬಾಲೆ.
ಚಲೋ ಐತೆ, ಅಲ್ಲಿ ಕುಂತ್ಕೊಂಡು ಮಾತಾಡೋಣ. ಮಕ ಅಂಬದವ್ ನೋಡಿ ಗಡಿಗೆ ಮಾಡಿದಂಗೆ ಮಾಡಿಬಿಟ್ಟಪ್ಪ, ಏನಾಗೈತೆ ಅನ್ನ ನನ್ನ ಮುಂದೆ ಹೇಳ್ಕೊಬೇಕಲ್ಲೇ.
ಇಲ್ಲಪ್ಪ, ಹೇಳಬಾರ್ದು, ನಮ್ಮ ಪರಿಸ್ಥಿತಿ ಸರಿಗಿಲ್ಲಮ್ಮ.
ಯಾ ಎಲ್ಲಾರದು ಪರಿಸ್ಥಿತಿ ಸರಿಗಿರಾಗಲ್ಲ ಜಗತ್ತಿನ. ಕೂಡ್ಸುವ. ಹ್ಞೂ, ಹೇಳು ಶಿವ, ಏನ ಅರ್ಜೆಂಟಾಗಿ ಬಂದು ಏನು ಮಾತಾಡ್ಬೇಕು?
ಇಲ್ಲಲ್ಲಿ ನಿನ್ನ ಮುಂದೆ ನಾನು ಹೆಂಗೆ ಹೇಳ್ಬೇಕಂತನ ಗೊತ್ತಾಗೋಲ್ತವನು.
ಅಂಥದ್ದು ಏನಾಗೈತಿ? ಅದೇನಿದ್ರೆ ಕೇಳಲ್ಲ, ಸಂಕೋಚ ಯಾಕ ದೋಸ್ತರದಾಗ? ಹಾಂ,
ನಾನೊಂದು ಕೇಳ್ತನ, ಇಲ್ಲ ಅಂತ ಅನ್ಬೇಡ.
ಅದೇನು ಕೇಳ್ಸಿವ, ಸಂಕೋಚ ಪಡಬೇಡ.
ಏನಿಲ್ಲ, ಮಗಳು ಫೀಸ್ ಕಟ್ಟಿಲ್ಲ, ನಿನ್ನೆ ಮಾಸ್ತರ ಫೋನ್ ಹಚ್ಚಿ ಫೀಸ್ ಕಟ್ರಿ ಕಟ್ರಿ ಅಂತ ಸಾಕಾಗ್ಬಿಟ್ಟತಿ. ಇವತ್ತು ಏನಾದರೂ ನೀನು ಫೀಸ್ ಕಟ್ಟಿಲ್ಲ ಅಂದ್ರೆ ನಿಮ್ಮ ಮಗಳು ಟಿ ಸಿ ಕೊಟ್ಟು ಮನೆಗೆ ಕಳಿಸ್ತೀನಿ ಸರ್ ಅನ್ನಕತ್ತ. ಏನು ಮಾಡ್ಬೇಕಲೇ ಒಂದು ಗೊತ್ತಾಗೋಲ್ತು, ತಿಳಿಲಾರ್ದ ನಿಂತ ಕೊಡಿ ಹೊಡೆ ಬಂದೆ.
ಅಷ್ಟ ಹೌದಿಲ್ಲ? ಆಯ್ತು ನಡಿ, ಅಲ್ಲಿ ಬ್ಯಾಂಕ್ನಾಗ ಒಂದಿಷ್ಟು ಇಟ್ಟೀನಿ, ಅವ್ನು ಬಿಡಿಸಿ ಕೊಡ್ತೀನಂತ, ಫೀಸ್ ಕಟ್ಟಿ ಬರಂತಿ. ಹಾಂ
ಏ ದೊಡ್ಡ ಭಾರ ಇಳಿಸಿದ್ ನೋಡ್ಲೆ ಕೊಡು ನನಗೆ. ಯಪ್ಪ ಮೊದಲು ಕೊಡು ಬಾ, ನಾಳೆ ನನ್ನ ಬೆಳೆ ಬಂದ ಮೇಲೆ ಫಸ್ಟ್ ನೀನು ರೊಕ್ಕ ನಾನು ಕಟ್ಟಿಬಿಡ್ತೀನಿ, ನನಗೆ ಸ್ವಲ್ಪ ತಗ್ಗು ಕೊಟ್ಟು ಬಿಡಪ್ಪ ದುಡ್ಡು.
ಆಯ್ತು ನಡಿ, ಅದ ಆಮೇಲೆ ಹೋಗಿ ಬಿಡ್ಸ್ಕೊಂಬಂದು ಕೊಟ್ಟ ಮೇಲೆ ಆಮೇಲೆ ಮುಂದಲ್ ಮಾತಾಡೋಣಂತ. ಇನ್ನು ನಡಿ.
ಅಂದಂಗೆ ಎಲ್ಲಿಗೆ ಬಂತು ನಿನ್ನ ಲವ್ ಸ್ಟೋರಿ?
ಅದು ನಡೆಯಂತ ನಡೆದೈತಿ, ನೀವು ಹೋಗು, ನಾನು ಪಾಸ್ಬುಕ್ ಇಸ್ಕೊಂಡು ಹಂಗೆ ಬಾ, ಒಂದು ಹತ್ತು ನಿಮಿಷ ಬಿಟ್ಟು ಬರ್ತೀನಿ, ಹೋಗು.
ಸೂರಿ, ಸೂರಿ. ಹೌದು, ನೀ ನನ್ನ ಎಷ್ಟು ಪ್ರೀತಿಸ್ತಿ?